ಸ್ನೇಹಿತರೆ, ಈಗ ಆಷಾಢ ಕೃಷ್ಣ ಪಕ್ಷದ ಅಮಾವಾಸ್ಯೆಯನ್ನು ನಾವು ಭೀಮನ ಅಮಾವಾಸ್ಯೆ ಅಂತ ಹೇಳ್ತೀವಿ. ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ತನ್ನ ಪತಿಯ ಆಯುಷ್ಯ ವೃದ್ಧಿಗಾಗಿ ಈ ವ್ರತವನ್ನು ಆಚರಣೆಯನ್ನು ಮಾಡ್ತಾರೆ. ಈ ವ್ರತಕ್ಕೆ ಪತಿ ಸಂಜೀವಿನಿ ವ್ರತ ಅಂತಲೇ ಶಾಸ್ತ್ರದಲ್ಲಿ ಹೇಳ್ತದೆ. ಪತಿಯ ಆಯುಷ್ಯ ವೃದ್ಧಿ ಆಗ್ತದೆ. ಅಷ್ಟೇ ಅಲ್ಲ, ಪತಿಯ ಆಯುಷ್ಯದಲ್ಲಿ ಏನಾದರೂ ಗಂಡಾಂತರಗಳು ಇದ್ದರೂ ಕೂಡ ಈ ವ್ರತ ಆಚರಣೆ ಮಾಡೋದ್ರಿಂದ ಎಲ್ಲ ಸಂಕಷ್ಟಗಳು ಅದು ದೂರ ಆಗ್ತದೆ. ಈ ಪತಿ ಸಂಜೀವಿನಿ ವ್ರತವನ್ನು ಆಚರಣೆ ಮಾಡೋ ವಿಧಿವಿಧಾನ ಕೂಡ ವಿಶೇಷವಾಗಿರ್ತದೆ. ಅಂದರೆ ಜೋಡು ದೀಪವನ್ನಿಟ್ಟು ಅಲ್ಲಿ ಉಮಾಮಹೇಶ್ವರನನ್ನು ನಾವು ಆಹ್ವಾನ ಮಾಡ್ಕೊಳ್ಬೇಕಾಗ್ತದೆ. ದೀಪದ ರೂಪದಲ್ಲಿಯೇ ಅಲ್ಲಿಯೇ ನಾವು ಶಿವ ಪಾರ್ವತಿಯರನ್ನ ಪೂಜಿಸಿ ನಮ್ಮ ಪತಿಯ ಆಯುಷ್ ವೃದ್ಧಿಗಾಗಿ ಬೇಡ್ಕೊಳ್ತೇವೆ. ಅದಕ್ಕಾಗಿ ಇದು ಯಾವ ಸಮಯದಲ್ಲಿ ಮಾಡಬೇಕು, ಯಾಕಂದರೆ ಸಮಯ ಕೂಡ ನಮಗೆ ಅತ್ಯಂತ ಅವಶ್ಯ ಅಂತ ಹೇಳ್ತೇವೆ. ಯಾವ ದಿನ ಆಚರಣೆ ಮಾಡಬೇಕು, ಯಾವ ಸಮಯ ಪೂಜಾ ಸಮಯವನ್ನು ಕೊಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಸಾಮಾನ್ಯವಾಗಿ ನಮಗೆ ಅಮಾವಾಸ್ಯೆ ತಿಥಿಗೆ ಸೂರ್ಯೋದಯ ಸಮಯದಲ್ಲಿ ಅಮಾವಾಸ್ಯೆ ತಿಥಿ ಇರಬೇಕು. ಆ ದಿನ ಮಾಡಿದಂಥ ಜ್ಯೋತಿ ಸ್ತಂಭ ಗೌರಿ ಪೂಜೆ ನಮಗೆ ಶ್ರೇಷ್ಠತೆಯನ್ನು ತಂದು ಕೊಡ್ತದೆ. ಅದಕ್ಕಾಗಿ ಶನಿವಾರ ಮಧ್ಯಾಹ್ನ ಮೂರು ಗಂಟೆ ಐವತ್ತು ನಿಮಿಷಕ್ಕೆ ನಮಗೆ ಅಮಾವಾಸ್ಯೆ ಪ್ರಾಪ್ತಿ ಆದರೂ ಕೂಡ ನಾವು ಈ ಅಮಾವಾಸ್ಯೆ ಪೂಜೆಯನ್ನು ರವಿವಾರ ನಾಲ್ಕನೇ ತಾರೀಕು ಆಚರಣೆಯನ್ನು ಮಾಡಬೇಕು. ಇನ್ನೊಂದು ಸಲ ಹೇಳ್ತೀನಿ, ನಾಲ್ಕನೇ ತಾರೀಕು ರವಿವಾರ ಶ್ರೇಷ್ಠವಾಗಿ ಈ ಸ್ತಂಭ ಗೌರಿ ಪೂಜೆಯನ್ನು ಆಚರಣೆ ಮಾಡಲಿಕ್ಕೆ ಬರ್ತದೆ. ಇನ್ನು ದಿವಸಿ ಗೌರಿ ಪೂಜೆ ಮಾಡೋರು ಅವತ್ತನೇ ಮಾಡಬೇಕು. ಇನ್ನು ಆ ದಿನದ ಏನೇನು ವಿಶೇಷತೆಯನ್ನು ತೊಗೊಂಡು ಬರ್ಲಿಕ್ಕತ್ತದ ಅಂತ ಹೇಳಿ ಪಂಚಾಂಗವನ್ನು ಒಂದು ಸಲ ಅವಲೋಕನ ಮಾಡ್ತೀನಿ ನೋಡ್ರಿ. ಆ ದಿನ ವಿಶೇಷವಾಗಿ ನಮಗೆ ಅಮಾವಾಸ್ಯೆ ತಿಥಿ, ರವಿವಾರ, ಪುಷ್ಯ ನಕ್ಷತ್ರ, ಸಿದ್ಧಿ ಯೋಗ ಪ್ರಾಪ್ತಿಯಾಗ್ಲಿಕ್ಕಿರ್ತದ. ಕರ್ಕ ರಾಶಿಯಲ್ಲಿ ಸೂರ್ಯನ ಸಂಚಾರ ಜೊತೆಗೆ ಚಂದ್ರ ಕೂಡ ತನ್ನ ಸ್ವಂತ ರಾಜ ರಾಶಿಯಾದಂಥ ಕರ್ಕದಲ್ಲಿ ಸ್ಥಿತನಿರ್ತಾನೆ. ಈ ಸಲ ಪುಷ್ಯಾರ್ಕ ಯೋಗ ಅಂದರೆ ರವಿವಾರ ದಿವಸ ಪುಷ್ಯ ನಕ್ಷತ್ರ ಬಂದಾಗ ಪುಷ್ಯಾರ್ಕ ಯೋಗ ಪ್ರಾಪ್ತಿ ಆದರೂ ಕೂಡ ಏನಾದರೂ ವಸ್ತುಗಳನ್ನು ಅಂದರೆ ಆಭರಣಗಳನ್ನ ಖರೀದಿ ಮಾಡ್ಬೋದಾ ಅಂದರೆ ಆ ದಿನ ಏಕವಾಗಿ ಅಂದರೆ ಸೂರ್ಯ ಚಂದ್ರ ಇಬ್ಬರು ಏಕವಾಗಿರೋದ್ರಿಂದ ಖರೀದಿ ಮಾಡೋದು ಒಳ್ಳೆಯದಲ್ಲ ಅಂತಲೇ ಹೇಳ್ತೀನಿ. ಅಮಾವಾಸ್ಯೆ ದಿವಸ ಚಂದ್ರಬಲ ಇರುವುದಿಲ್ಲ. ಅದಕ್ಕಾಗಿ ಯಾವುದೇ ಈ ಸಲ ಪುಷ್ಯಾರ್ಕ ಯೋಗ ಬಂದರೂ ಕೂಡ ಅದು ನಮಗೆ ಶುಭವನ್ನು ತಂದು ಕೊಡುವುದಿಲ್ಲ. ಯಾಕಂದರೆ ನಮಗೆ ಚಂದ್ರಬಲ ಇರೋದಿಲ್ಲ ಆ ದಿನ, ಅದಕ್ಕಾಗಿ ಖರೀದಿ ಮಾಡಬೇಡ್ರಿ ಅಂತಲೇ ಹೇಳ್ತೇನೆ. ಇನ್ನು ಆ ದಿನ ವಿಶೇಷವಾಗಿ ಪೂಜೆಗೆ ಬಹಳನೇ ಶುಭ ಯೋಗ ತಂದುಕೊಡ್ಲಿಕತ್ತದ. ಪುಷ್ಯ ನಕ್ಷತ್ರ, ಸಿದ್ಧಿ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಅದಕ್ಕಾಗಿ ಅಖಂಡ ಸೌಭಾಗ್ಯಕ್ಕಾಗಿ ಬೇಡಿಕೊಂಡು ಭಗವಂತನಲ್ಲಿ ಪ್ರಾರ್ಥನೆ ಮುತ್ತೈದಿತನ ಬೇಡಿಕೊಂಡು ಆ ದಿನ ವಿಶೇಷವಾಗಿ ಗೌರಿ ಪೂಜೆಯನ್ನು ಮಾಡಿದರೆ, ಪತಿ ಸಂಜೀವಿನಿ ವ್ರತ ಆಚರಣೆಯನ್ನು ಮಾಡಿದರೆ ಮನೆಗೂ ಕೂಡ ಮಕ್ಕಳಿಗೂ ಕೂಡ ಒಳ್ಳೆಯದಾಗ್ತದೆ. ಸಮಯವನ್ನು ಹೇಳ್ತೀನಿ, ಮೊದಲು ನೋಟ್ ಮಾಡಿ ಇಟ್ಕೊಳ್ರಿ. ಯಾಕಂದರೆ ನಾವು ಮಾಡಿದಂಥ ಪೂಜಾ ಸಮಯ ಏನಿರ್ತದಲ್ಲ, ಒಳ್ಳೆಯ ಸಮಯದಲ್ಲಿ ಮಾಡಿದಂಥ ಪೂಜೆಗಳು ನಮಗೆ ಯಶಸ್ಸನ್ನು ತಂದು ಕೊಡ್ತದೆ. ಅದಕ್ಕಾಗಿ ಪೂಜಾ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಬೆಳಗ್ಗೆ ಬ್ರಹ್ಮ ಮುಹೂರ್ತ ಅಂತ ಹೇಳ್ತೀವಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ ಯಾರು ಬೆಳಗ್ಗೆ ಬೇಗ ಮಾಡ್ತೀನಿ ಅನ್ನೋರು ವಿಶೇಷತೆಯನ್ನು ತಂದು ಕೊಡ್ತದೆ. ನಾಲ್ಕು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಐದು ಗಂಟೆ ಹದಿನೆಂಟು ನಿಮಿಷದವರೆಗೆ ಬ್ರಾಹ್ಮಿ ಮುಹೂರ್ತ ಬಹಳನೇ ಶುಭ ಯೋಗ ಅಂತ ಹೇಳ್ತೀನಿ. ಆ ಸಮಯದಲ್ಲಿ ಮಾಡ್ಬೋದು. ಇನ್ನು ಎರಡನೇ ಮುಹೂರ್ತ ಐದು ಗಂಟೆ ಐವತ್ತು ನಿಮಿಷದಿಂದ ಆರು ಗಂಟೆ ಐವತ್ತು ನಿಮಿಷದವರೆಗೆ. ಇದಕ್ಕೆ ಕರ್ಕಲಗ್ನ ಅಂತ ಹೇಳ್ತೀವಿ. ಚಂದ್ರ ಅಧಿಪತಿ. ಇದು ಕೂಡ ಬಹಳನೇ ಶುಭವನ್ನು ತಂದುಕೊಡ್ತದೆ, ಮನೆಗೆ ತಂಪನ್ನು ತಂದುಕೊಡ್ತದೆ ಅಂತ ಹೇಳಿ. ಇನ್ನು ಎರ ಮೂರನೇ ಮುಹೂರ್ತ ಒಂಬತ್ತು ಗಂಟೆ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷದವರೆಗೆ ಮಾಡ್ಬೋದು. ಇದಕ್ಕೆ ಕನ್ಯಾ ಲಗ್ನ ಜೊತೆಗೆ ಬುಧ ಅಧಿಪತಿ ಅಂತ ಹೇಳ್ತೇವೆ. ಈ ಮೂರೂ ಲಗ್ನದಲ್ಲೂ ಮಾಡಲಿಕ್ಕೆ ಆಗೋದಿಲ್ಲ ನಮಗೆ, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೂ ಆಗೋದಿಲ್ಲ, ಮುಂದೆ ಕೊಟ್ಟಂಥ ಎರಡೂ ಮುಹೂರ್ತದಲ್ಲೂ ಆ ಮಾಡಲಿಕ್ಕೆ ಆಗೋದಿಲ್ಲ, ಬೆಳಗ್ಗೆ ಬೇಗ ಏಳಲಿಕ್ಕೆ ಆಗೋದಿಲ್ಲ, ಕೆಲವೊಂದು ಏನೋ ಹೆಲ್ತ್ ಪ್ರಾಬ್ಲಮ್ ಇರ್ತದೆ ಅಥವಾ ಯಾವುದೋ ಕಾರಣಕ್ಕೆ ಬೆಳಗ್ಗೆ ಪೂಜೆಯನ್ನು ಮಾಡಲಿಕ್ಕೆ ಆಗದೇ ಇದ್ದವರು ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದಿಂದ ಮೂರು ಗಂಟೆ ಹತ್ತು ನಿಮಿಷದವರೆಗೆ ಇದು ಕೂಡ ಒಂದು ಶುಭ ಮುಹೂರ್ತವನ್ನು ಕೊಡ್ತಾ ಇದ್ದೀನಿ. ವೃಶ್ಚಿಕ ಲಗ್ನ, ಮಂಗಳ ಅಧಿಪತಿ, ಇದು ಕೂಡ ನಿಮಗೆ ಶುಭವನ್ನು ತಂದುಕೊಡ್ತದೆ. ಈ ಸಮಯದಲ್ಲಿ ನಾನು ವಿಶೇಷವಾಗಿ ಯಾವ ರೀತಿ ಸಂಕಲ್ಪ ಮಾಡಬೇಕು, ಯಾವ ರೀತಿ ಆಹ್ವಾನ ಮಾಡಿಕೊಳ್ಬೇಕು ಎಲ್ಲವನ್ನ ಪೂರ್ಣ ವಿವರವಾಗಿ ನಾಳೆಯ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತ. ಇವತ್ತು ನನಗೆ ಹೊರಗೆ ಹೋಗೋ ಕೆಲಸ ಇತ್ತು, ಇವತ್ತು ವಿಡಿಯೋ ಹಾಕಬೇಕು ಅಂತ ಬಹಳಷ್ಟು ಪ್ರಯತ್ನ ಪಟ್ಟೆ, ಇವತ್ತು ಆಗಲಿಲ್ಲ. ಖಂಡಿತವಾಗಿಯೂ ನಾಳೆ ಬೆಳಗ್ಗೆ ಸಂಕಲ್ಪಪೂರ್ವಕವಾಗಿ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಹೇಳ್ಕೊಡ್ತೀನಿ. ಆ ರೀತಿಯಾಗಿ ಪೂಜೆಯನ್ನು ಮಾಡಿರಿ. ಅಖಂಡ ಸೌಭಾಗ್ಯಕ್ಕಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳ್ರಿ. ಎಲ್ಲ ರೀತಿಯಿಂದ ಒಳ್ಳೆಯದಾಗ್ತದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.